ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಇವತ್ತು ನೆಗೆಟಿವ್ ಎನರ್ಜಿಯ ಒಂದು ವಿಚಾರವನ್ನು ಮಾತಾಡ್ತಾ ಇದ್ದೀನಿ. ತಾಂತ್ರಿಕ ವಿಚಾರ ಇರ್ಬೋದು, ಪ್ರೇತಗಳ ವಿಚಾರ ಇರ್ಬೋದು, ಮೋಹಿನಿ ವಿಚಾರ ಇರ್ಬೋದು. ಇವೆಲ್ಲವೂ ಕೂಡ ಮನುಷ್ಯನಿಗೆ ಬಹಳ ತೊಂದರೆಯನ್ನು ಕೊಟ್ಬಿಡುತ್ತೆ. ನಮ್ಮ ಒಳಗಡೆ ಸೇರಿಕೊಂಡು ನಮಗೆ ನಾನಾ ರೀತಿ ಹಿಂಸೆ ಕೊಡೋದಲ್ದೇ ಕಿವಿಲಿ ಬಂದು ಮಾತಾಡೋದು, ತಲೆಗೆ ಕುಟ್ಟೋ ಥರ ಆಗೋದು, ಏನೋ ಒಂದು ಥರದ ಶಬ್ದ, ಎಲ್ಲೋ ಒಂದು ಕಡೆ ಪರ್ಚೋದು, ಇದೆಲ್ಲ ಮಾಡುವುದ್ರ ಜೊತೆಗೆ ನಾವು ಹೋಗುವಂಥ ಕೆಲಸಗಳಾಗದೇ ಇರೋದು, ಕೆಲಸದಲ್ಲಿ ಒಂದು ಅಭಿವೃದ್ಧಿನೇ ಇಲ್ಲದೆ ಇರೋ ಥರ ಮಾಡಿಬಿಡೋದು, ಮೈಂಡನ್ನು ಫುಲ್ಲು ಒಂಥರ ಮೈನಸ್ ಲೆವೆಲ್ಗೆ ಕರ್ಕೊಂಡು ಬಂದುಬಿಡೋದು, ಬರೋ ಥರ ಆಗೋದು, ನಮ್ಮ ವ್ಯಾಪಾರದಲ್ಲಿ ಫುಲ್ಲು ಡೌನ್ಫಾಲ್ ಆಗಿಬಿಡೋದು, ಕೆಲಸದಲ್ಲಿದ್ದರೆ ಸಡನ್ನಾಗಿ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರು ಕೆಲಸ ಹೋಗ್ಬಿಡೋದು, ಮನೆಯಲ್ಲಿ ಏನೋ ಒಂಥರ ಹಿಂಸೆ, ಮನೆ ಬಿಟ್ಟೇ ಹೋಗ್ಬೇಡ, ಮನೆಯಲ್ಲಿ ಇರೋದೇ ಬೇಡ ಅಂತಕ್ಕಂಥ ವಿಚಾರ, ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಸಣ್ಣ ಪುಟ್ಟ ವಿಚಾರಗಳು ಮಾತಾಡಿದ್ರು ಎಲ್ಲೋ ಒಂದು ಕಡೆ ಜಗಳಗಳು, ಇವೆಲ್ಲವೂ ಕೂಡ ಹೆಂಗೆ ಬರುತ್ತೆ ಅಂತ ಹೇಳಿದ್ರೆ, ಒಂದು ತಾಂತ್ರಿಕ ವಿಧಾನದಲ್ಲಿ ಏನಾದರೂ ಒಂದು ಪ್ರಯೋಗ ಮಾಡಿಸಿದಾಗ ಆ ಪ್ರಯೋಗ ಇದೆಯಲ್ಲ, ಆ ಪ್ರಯೋಗದಿಂದ ಒಂದು ಪ್ರೇತ ಕ್ರಿಯೇಟ್ ಆಗುತ್ತೆ, ಅಂದರೆ ದುಷ್ಟಶಕ್ತಿ ಕ್ರಿಯೇಟ್ ಆಗುತ್ತೆ. ಆ ದುಷ್ಟಶಕ್ತಿ ಬಂದು ಇಷ್ಟೆಲ್ಲ ತೊಂದರೆಯನ್ನು ಮಾಡಿಬಿಡುತ್ತೆ. ಎಲ್ಲ ಏನು ಅಂದ್ಕೊಂಡಿರ್ತಾರೆ ಅಂದರೆ, ವಾಮಾಚಾರ ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ ತಕ್ಷಣ ನಮಗೆ ಎಫೆಕ್ಟ್ ಆಗಿಬಿಡುತ್ತೆ. ಎಫೆಕ್ಟ್ ಹೆಂಗಾಗುತ್ತೆ ಅಂದರೆ, ಅದು ನೆಗೆಟಿವ್ ಎನರ್ಜಿನ ಅವ್ರು ಪಾಸ್ ಮಾಡ್ತಾರೆ ಅಲ್ಲಿಂದ, ಅಂದರೆ ಪ್ರೇತ ಶಕ್ತಿಯನ್ನು ಪಾಸ್ ಮಾಡ್ತಾರೆ. ಆ ಬಂದಿರತಕ್ಕಂಥ ನೆಗೆಟಿವ್ ಎನರ್ಜಿ ಇದೆಯಲ್ಲ, ತುಂಬ ಥರ ತೊಂದರೆಗಳನ್ನ ಕೊಟ್ಬಿಡುತ್ತೆ. ಭೂಮಿಯಲ್ಲಿ ಹೋಗಿ ಭೂಮಿ ಒಳಗಡೆ ಹೋಗುವಂಥ ಶಕ್ತಿ ಇದೆ ಅದಕ್ಕೆ, ನೆಗೆಟಿವ್ ಎನರ್ಜಿಗೆ. ಭೂಮಿಯಲ್ಲಿ ಹೋಗಿ ಏನು ಬೆಳೆನೇ ಬೆಳಿಬಾರ್ದು, ತುಂಬ ಅನಾನುಕೂಲಗಳಾಗಬೇಕು, ಈ ರೀತಿಯೆಲ್ಲ ಮಾಡುವಂಥ ಶಕ್ತಿ ಇದೆ. ಹಾಗಾಗಿ ಯಾವಾಗ ನಮಗೆ ಏನಾದರೂ ಒಂದು ಸೂಚನೆಗಳು ಗೊತ್ತಾಗುತ್ತೋ ಆವಾಗ ನಾವು ಅದಕ್ಕೆ ತಕ್ಕಂಥ ಪರಿಹಾರಗಳನ್ನ ಕರೆಕ್ಟ್ ಟೈಮಿಗೆ ಮಾಡ್ಕೋಬೇಕು. ಮಣ್ಣು ಪರೀಕ್ಷೆ, ಭೂ ಪರೀಕ್ಷೆ ಮಾಡಿಸುವಂಥದ್ದು ಮಾಡಬೇಕು ಜಮೀನುಗಳಾದರೆ, ಅಥವಾ ಮನೆ ಆದರೆ ಮನೆಯಲ್ಲಿ ಏನು ಸಮಸ್ಯೆಗಳಾಗ್ತಾಯಿದ್ರೆ ಈ ಥರ ಪ್ರಶ್ನಾಶಾಸ್ತ್ರದ ಮುಖಾಂತರ ಕಂಡುಹಿಡಿಬೇಕು. ಈ ಥರ ಎಲ್ಲ ಕಂಡುಹಿಡ್ಕೊಂಡು ನಾವು ಅದಕ್ಕೆ ತಕ್ಕಂಥ ಒಂದು ಪರಿಹಾರಗಳು, ಪ್ರತಿಕ್ರಿಯಾ ಶೂನ್ಯ ಇರ್ಬೋದು, ಭದ್ರಕಾಳಿ ಇರ್ಬೋದು, ಯಕ್ಷಿಣಿ ಇರ್ಬೋದು, ನಾನಾ ದೇವಿಯರು ನಾನಾ ದೇವತೆಗಳಿದ್ದಾರೆ, ಪರಿಹಾರಗಳು ಬೇಕಾದಷ್ಟಿದೆ. ಅದನ್ನು ಕರೆಕ್ಟಾದ ರೀತಿಯಲ್ಲಿ ಮಾಡಿಸ್ಕೋಬೇಕು. ಸುಮ್ಮನೆ ಏನೋ ಒಂದು ಮಾಡಿಸ್ಕೊಳ್ಳೋದು, ಆಗೋಯ್ತು ಅಂತ ಹೇಳೋದು, ಆ ಸಮಸ್ಯೆ ನಮ್ಗೆ ಬಿಡಲ್ಲ, ತುಂಬ ಕಷ್ಟವನ್ನು ಕೊಡ್ತಾ ಇರುತ್ತೆ.
ನಾವು ಯಾವಾಗಲೂ ಕೂಡ ಆ ಸಮಸ್ಯೆನ ಬುಡ ಸಮೇತ ತೆಗೆದುಹಾಕಬೇಕು, ಅಷ್ಟು ನಮಗೆ ಒಂದು ಛಲ ಹಠ ಅಂತಕ್ಕಂಥದ್ದು ಇರಬೇಕು. ಇಂಥ ವಿಚಾರದಲ್ಲಿ ನಾವು ಹಲವಾರು ಸ್ಥಳಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ಒಂದು ಶಕ್ತಿಯನ್ನು ತೊಗೊಂಬಂದಿದ್ವಿ. ಉದಾಹರಣೆಗೆ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ಕ್ಷೇತ್ರ, ಅಲ್ಲಿ ಹೋಗಿ ಆ ಮಲಯಾಳಿ ಯಕ್ಷಿಣಿದು ಒಂದು ಅಂಶ, ಒಂದು ಶಕ್ತಿಯನ್ನು ತೊಗೊಂಬಂದಿರೋದು. ಇನ್ನು ಹಲವಾರು ಜಾಗದಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ಹೋಗಿ ಅದ್ಭುತ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ತಂದು ಬಹಳಷ್ಟು ಜನಕ್ಕೆ ಪರಿಹಾರವನ್ನು ಮಾಡಿಕೊಟ್ಟಿದ್ದೀವಿ. ನಿಮಗೇನಾದ್ರು ಈ ಥರ ಸಮಸ್ಯೆಗಳಾಗ್ತಾಯಿದ್ರೆ ಸಂಪರ್ಕ ಮಾಡಿ ನಿಮ್ಮ ಸಮಸ್ಯೆಗೆ ಸರಿಯಾಗಿರ್ತಕ್ಕಂಥ ಪರಿಹಾರವನ್ನು ತಗೊಳ್ಳಿ. ನಮಸ್ಕಾರ.